ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಸೊ ನಾನು ಒಂದು 15 ಡೇಸ್ ಆಯಿತು ಊರಿಗೆ ಹೋಗಿರೋದ್ರಿಂದ ಸ್ವಲ್ಪ ವಿಡಿಯೋಗಳು ಮಾಡಿ ನಿಮಗೆ ಅಪ್ಡೇಟ್ಗಳನ್ನ ಕೊಡೋಕ್ಕಾಗಲಿಲ್ಲ. ಸೊ ಸುಮಾರು ಜನ ಸ್ನೇಹಿತರಿಗೆ ಗ್ರೂಪಲ್ಲಿರೋರಿಗೆಲ್ಲನೂ ಕೂಡ ಅಪ್ಡೇಟ್ಗಳು ಸಿಕ್ಕಿದೆ ಅಂತ ಅನ್ಕೋತೀನಿ. ಏನಪ್ಪ ಅಪ್ಡೇಟು ಅಂತಂದರೆ ನೋಡಿ, KSRTCದು ಕೂಡ ಇದೇ 8ನೇ ತಾರೀಕಿಂದ ಸ್ನೇಹಿತರೆ, ಏನು ಡೇಟ್ ಮಿಸ್ ಆಗಿರುವಂಥ ಅಭ್ಯರ್ಥಿಗಳಿಗೆ 8ನೇ ತಾರೀಕು ಆಲ್ರೆಡಿ ಹಳೆ PDF ಕೂಡ 8ನೇ ತಾರೀಕುವರೆಗೂ ಕರೆದಿದ್ರು. ಸೊ ಬಟ್ ಅದೇ ಇದರಲ್ಲಿನೂ ಕೂಡ ಮತ್ತೆ ಆ್ಯಡ್ ಮಾಡ್ಕೊಂಡಿದ್ದಾರೆ 150 ಜನಕ್ಕೆ. ಸೊ 8ನೇ ತಾರೀಕಿಂದ 20ನೇ ತಾರೀಕುವರೆಗೂ ಸ್ನೇಹಿತರೆ, ಏನು ಮೇ 8ನೇ ತಾರೀಕಿಂದ, ಇದೇ ತಿಂಗಳು ಮೇ 8ನೇ ತಾರೀಕಿಂದ 20ನೇ ತಾರೀಕುವರೆಗೂ ಏನು KSRTC date miss ಮಾಡ್ಕೊಂಡಿರುವಂಥ ಅಭ್ಯರ್ಥಿಗಳಿದ್ದಾರೆ ನೋಡಿ, ಯಾವುದರಲ್ಲಿ ಹಾಸನ ಟ್ರ್ಯಾಕಲ್ಲಿ. ಸೊ ಹಾಸನ ಟ್ರ್ಯಾಕಲ್ಲಿ ಗೈರು ಹಾಜರಾಗಿರುವಂಥ ಅಭ್ಯರ್ಥಿಗಳಿಗೆ ಇದೇ ಮೇ 8ನೇ ತಾರೀಕಿಂದ 20ನೇ ತಾರೀಕುವರೆಗೂ ಕೊನೆಯ ಅವಕಾಶ ಕೊಟ್ಟಿದ್ದಾರೆ. ಸೊ ಇದು ಒಂದು ಪೇಪರ್ ಅನೌನ್ಸ್ಮೆಂಟು ಕೂಡ ಆಗಿದೆ. ಮತ್ತು ಫಸ್ಟು ಅವರು ಒಂದು PDF ಕೂಡ ಬಿಟ್ಟಿದ್ದಾರೆ, ಒಂದು 497 ಜನಕ್ಕೆ, 497 ಮೆಂಬರ್ಸ್ಗೆ ಡೇಟ್ ಮಿಸ್ ಆದವ್ರದ್ದು PDF ಕೂಡ ಬಿಟ್ಟಿದ್ದಾರೆ. ಸೊ ನೀವೇನಾದರೂ ಇನ್ನೂ ವಾಟ್ಸಪ್ ಗ್ರೂಪ್ಗಳಲ್ಲಿಲ್ಲ, ನಿಮ್ಗೆ PDF ಸಿಕ್ಕಿಲ್ಲ ಅಂತಂದರೆ ಇದೇ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ PDF link ಕೂಡ ಹಾಕಿರ್ತೀನಿ. ಬೇಕಾದರೆ ನೀವು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಮೊಬೈಲಲ್ಲಿ ಚೆಕ್ ಮಾಡ್ಕೋಬೋದು, ನಿಮ್ದು ಏನಾದರೂ ಅಪ್ಲಿಕೇಶನ್ ನಂಬರ್ ಇದೆ ಅಂತ. ಅಪ್ಲಿಕೇಶನ್ ನಂಬರ್ ನೋಡೋದಾದರೆ ಯಾರ್ಯಾರ್ದು ಡೇಟ್ ಮಿಸ್ ಆದವ್ರದ್ದು ಅಂದರೆ ಸೆಂಟ್ರಲ್ ಕಟ್ಟಾಗಿರುತ್ತೆ. ನಾನು ಅಪ್ಲಿಕೇಶನ್ ಸೀರಿಯಲ್ ನಂಬರ್ ಹೇಳ್ತೀನಿ ಎಲ್ಲಿವರೆಗೂ ಕರೆದಿದ್ದಾರೆ ಅಂತ. ಸೊ ನೋಡಿ, D2000007 D2011321 ಅಂದರೆ 11,321. ಇದೆಲ್ಲ ಸೆಂಟ್ರಲ್ಲಿ ಮೈನಸ್ ಆಗಿರ್ತವೆ ಎಲ್ಲ ಪ್ರೆಸೆಂಟ್ ಆಗಿರೋರೆಲ್ಲ. ಸೊ 11,321 10ನೇ ತಾರೀಕುವರೆಗೂ ಈ ಒಂದು ಅಭ್ಯರ್ಥಿಗಳು ಕರೆದಿದ್ದಾರೆ. ಅಪ್ಲಿಕೇಶನ್ ಸೀರಿಯಲ್ ನಂಬರು 497 ಜನಕ್ಕೆ ಕರೆದಿದ್ದಾರೆ. ಸೊ ಇದು ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಜಾಸ್ತಿ ಆಗುತ್ತೆ. ಯಾಕಂದರೆ ಅವರು ಸ್ಟಾರ್ಟಿಂಗ್ ನೋಡ್ತಾರೆ, ಇನ್ನೂ ಇದರಲ್ಲಿ ಯಾರಾದರೂ ಡೇಟ್ ಮಿಸ್ ಮಾಡ್ಕೊಳ್ಳೋರು ಇದ್ದಾರಾ, ಇನ್ನೂ ಆಬ್ಸೆಂಟ್ ಆಗೋರು ಇದ್ದಾರಾ ಅಂತ ನೋಡ್ತಾರೆ. ಸೊ ಸುಮಾರು ಜನ ಆಬ್ಸೆಂಟ್ ಆಗೋರು ಕೂಡ ಇರ್ತಾರೆ. ಯಾಕಂದರೆ ಇಲ್ಲಿ 50, ಅಲ್ಲಿ NWನಲ್ಲಿ 50ಕ್ಕೆ 50 ಹೊಡೆದವರು ಈ ಕಡೆಗೆ ಬಂದಿರಲ್ಲ. ಮತ್ತು ಇಲ್ಲಿ KSRTCನಲ್ಲಿ 48, 49, 50 ಹೊಡೆದವರು ಆ ಕಡೆಗೆ ಹೋಗಿರಲ್ಲ. ಸೊ ಅಂಥ ಅಭ್ಯರ್ಥಿಗಳು ಸುಮಾರು ಜನ ಇರ್ತಾರಲ್ಲ, ಸೊ ಅಂಥವರು ಕೂಡ ಇದರಲ್ಲಿ ಒಂದು ಆಬ್ಸೆಂಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಸ್ಟಾರ್ಟಿಂಗ್ ನೋಡ್ತಾರೆ ಅವರು. ಸೊ ಸ್ಟಾರ್ಟಿಂಗ್ ನೋಡಿದ ತಕ್ಷಣ ನೆಕ್ಸ್ಟು ಸಂಖ್ಯೆನೇ ಜಾಸ್ತಿ ಮಾಡ್ಕೋತಾರೆ. ಒಂದಿನಕ್ಕೆ ಒಂದು 200 ಮೆಂಬರ್ಸು, 250 ಮೆಂಬರ್ಸ್ವರೆಗೂ ಕರಿಬೋದೇನೋ. ಸೊ ಎಕ್ಸಾಕ್ಟಾಗಿ ಗೊತ್ತಾಗ್ತಿಲ್ಲ ಎಷ್ಟು ಜನ ಆಬ್ಸೆಂಟ್ ಆಗಿದ್ದಾರೆ ಅಂತ. ಯಾಕಂದರೆ NWKRTCನವರು ಅವರು ಕಂಪ್ಲೀಟಾಗಿ PDF ಬಿಟ್ಬಿಟ್ರು 3313 ಜನರದು. ಸೊ ಹಾಗಾಗಿ ಅಲ್ಲಿ ಒಂದು ನಮಗೆ ಒಂದು ನಂಬರ್ ಸಿಕ್ತು, ಒಂದು 3313 ಜನ ಅಬ್ಸೆಂಟ್ ಆಗಿದ್ದಾರೆ ಫೇಸ್ ಮ್ಯಾಚ್ ಆಗಿದವರೆಲ್ಲ ಸೇರಿ ಅಂತ. ಬಟ್ KSRTCನಲ್ಲಿ ಒಂದೊಂದೊಂದೊಂದೇ PDF ಬಿಡ್ತಾ ಇರೋದ್ರಿಂದ ಸೊ ಇನ್ನೂ ಗೊತ್ತಾಗಿಲ್ಲ ಎಕ್ಸಾಕ್ಟಾಗಿ ಎಷ್ಟು ಜನ ಅಬ್ಸೆಂಟ್ ಆಗಿದ್ದಾರೆ ಅಂತ. ಸೊ ಹಾಗಾಗಿ ಸ್ನೇಹಿತರೆ, ನೆಕ್ಸ್ಟು ಇನ್ನೂ ಒಂದು ಅಥವಾ ಎರಡು PDF ಅಲ್ಲಿ, ಸೊ ನನಗನ್ಸಿರೋ ಮಟ್ಟಿಗೆ ನೆಕ್ಸ್ಟು ಒಂದು PDF ಅಲ್ಲೇ ಅವರು ಕಂಪ್ಲೀಟಾಗಿ ಎಲ್ಲರದ್ದು ಕೂಡ ಡೇಟ್ ಬಿಡುವಂಥ ಸಾಧ್ಯತೆ ಇರುತ್ತೆ. ಸೊ ನೀವು ಯಾರು KSRTC Hassan ಟ್ರ್ಯಾಕಲ್ಲಿ ಯಾರು ಡೇಟ್ ಮಿಸ್ ಮಾಡ್ಕೊಂಡಿರುವಂಥ ಅಭ್ಯರ್ಥಿಗಳು ಇರ್ತೀರ ನೋಡಿ, ನಿಮ್ಮ ಗಮನಕ್ಕೆ ನಿಮ್ಮದು ಯಾವ ಡೇಟಿಗೆ ಚಾಲನಾ ವೃತ್ತಿ ಪರೀಕ್ಷೆ ಬಂದಿರುತ್ತೆ ಡೇಟ್ ಮಿಸ್ ಆದವ್ರದ್ದು, ಅದೇ ಡೇಟಿಗೆ ಹೋಗಿ ನೀವು ಎಕ್ಸಾಮನ್ನು ಕೊಡಬೇಕಾಗತ್ತೆ ಹಾಸನ ಟ್ರ್ಯಾಕಲ್ಲಿ.
ಇನ್ ಕೇಸ್ ಆಫ್ ನೀವೇನಾದರೂ NWKRTCನವ್ರ ಥರ ಯಾವಾಗ ಬೇಕಾದರೂ ಹೋಗ್ಬೋದು ಅಂತ ಏನಾದರೂ ನೀವು ಆ ಥರ ಅಂದ್ಕೊಂಡು ಕೂತ್ಕೊಂಡ್ರೆ ಅದು ನಿಮ್ಮ ದಡ್ಡತನ ಆಗುತ್ತೆ ಸ್ನೇಹಿತರೆ. ಯಾಕಂತಂದರೆ ನಿಮಗೆ ಅವ್ರ ಅಪ್ಲಿಕೇಶನ್ ಸೀರಿಯಲ್ ನಂಬರು ಸಮೇತ ಡೇಟ್ ಸಮೇತ ಬಿಟ್ಟಿರೋದ್ರಿಂದ, ಸೊ ನಿಮ್ಮದು ಯಾವ ಡೇಟಿಗೆ ಬಂದಿರುತ್ತೆ ಅದೇ ಡೇಟಿಗೆ ಹೋಗಿ ನೀವು ಹಾಸನದಲ್ಲಿ ಚಾಲನಾ ವೃತ್ತಿ ಪರೀಕ್ಷೆನ ಕೊಡಬೇಕಾಗುತ್ತೆ, ಸರಿನಾ? ಇವಾಗ 8ನೇ ತಾರೀಕಿಂದ 10ನೇ ತಾರೀಕುವರೆಗೂ ಬಿಟ್ಟಿದ್ದಾರೆ. ಸೊ ನೆಕ್ಸ್ಟ್ ಏನು 10 ದಿವಸದೇನು ಭಾಳ ದೊಡ್ಡದಿಲ್ಲ, ಒಂದೇ PDF ಅಲ್ಲಿ ಮುಗಿಸ್ತಾರೆ ಅನ್ಕೋತೀನಿ. ಕಂಪ್ಲೀಟಾಗಿ 20ನೇ ತಾರೀಕು ಒಳಗಡೆ ಹಾಸನದಲ್ಲೂ ಕೂಡ ಡೇಟ್ ಮಿಸ್ ಆಗಿರುವಂಥ ಅಭ್ಯರ್ಥಿಗಳಿಗೆ ಚಾಲನಾ ವೃತ್ತಿ ಪರೀಕ್ಷೆನ ನಡೆಸ್ತಾ ಇದ್ದಾರೆ. ಸೊ ಇದೇ ಕೊನೆಯ ಅವಕಾಶ ಆಗಿರುತ್ತೆ. ನೆಕ್ಸ್ಟ್ ಮತ್ತೆ ಇನ್ನೊಂದು ಅವಕಾಶ ಯಾವುದೇ ಕಾರಣಕ್ಕೂ ಕೊಡಲ್ಲ, ಸರಿನಾ? ಸೊ ಯಾರಿಗಾದ್ರೂ ನಿಮ್ಮ ಸ್ನೇಹಿತರುಗಳಿಗೆ ಗೊತ್ತಿಲ್ಲ ಅಂದರೆ ಅವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಅವ್ರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ಇದೇ ಕೊನೆಯ ಅವಕಾಶ ಆಗಿರುತ್ತೆ ಸ್ನೇಹಿತರೆ. 20ನೇ ತಾರೀಕೆ ಲಾಸ್ಟು, ಇದರ ನಂತರ ಮುಗಿದೋಯ್ತು. ಇನ್ನು ಮತ್ತೆ ಯಾವುದೇ ಕಾರಣಕ್ಕೂ ಯಾರಿಗೂ ಕೂಡ ಅವಕಾಶ ಕೊಡಲ್ಲ. KSRTC ನಾನು ಹೇಳ್ತಾ ಇರೋದು, NWKRTC ಅಂತೂ ಆಲ್ರೆಡಿ ಮಾಹಿತಿ ಕೊಟ್ಟಿದ್ದೀನಿ. ಸೊ KSRTC ಹೇಳ್ತಾ ಇರೋದು, ಇದೇ ಮೇ 20ನೇ ತಾರೀಕೆ ಕಂಪ್ಲೀಟಾಗಿ ಎಕ್ಸಾಮು ಮುಗಿದೋಗ್ತಾ ಇದೆ. ನಿಮ್ಗೇನಾದರೂ ಇನ್ನೂ PDF ಸಿಕ್ಕಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ PDF ಹಾಕಿರ್ತೀನಿ, ಅದನ್ನು ನಿಮ್ಮ ಮೊಬೈಲಿಗೆ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಅಪ್ಲಿಕೇಶನ್ ನಂಬರ್ ಇದೆಯಾ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಳಿ. ಯಾರಾದರೂ ಅಪ್ಲಿಕೇಶನ್ ನಂಬರ್ ಇಲ್ಲ ಅಂತಂದರೆ, ಸೊ ನನಗನ್ಸಿರೋ ಮಟ್ಟಿಗೆ ಒಂದು 8ನೇ ತಾರೀಕು 9ನೇ ತಾರೀಕು ಇನ್ನೊಂದು PDF ಫೈನಲಾಗಿ PDF ಬಿಡ್ತಾರೆ, ಅದರಲ್ಲಿ ನಿಮ್ಮ ಹೆಸರು ಬಂದರೂ ಕೂಡ ಬರ್ಬೋದು. ಸೊ ನೆಕ್ಸ್ಟ್ ಏನು ಹೆಸರು ಬರುತ್ತಲ್ಲ, ಯಾರೂ ಕೂಡ ಡೇಟ್ ಮಿಸ್ ಮಾಡ್ಕೋಬೇಡಿ. ಈ ಸತಿ ಅಂತೂ ಮಿಸ್ ಮಾಡ್ಕೊಳ್ಳೇಬೇಡಿ. ಈ ಸತಿ ಮಿಸ್ ಮಾಡಿಕೊಂಡ್ರೆ ನೆಕ್ಸ್ಟ್ ಮತ್ತೆ ಇನ್ನೊಂದು ಚಾನ್ಸ್ ಸಿಗಲ್ಲ ನಿಮಗೆ. ಸೊ ಯಾರ್ಯಾರು ಇನ್ನೂ ಪ್ರಿಪೇರ್ ಆಗಿಲ್ಲ, ಆದಷ್ಟು ಬೇಗ ಹೋಗಿ ನೀವು ಟ್ರೈನಿಂಗ್ಗಳನ್ನ ತೊಗೊಂಡು ಆದಷ್ಟು ಬೇಗ ಪ್ರಿಪೇರ್ ಆಗಿ ಒಳ್ಳೆ ಮಾರ್ಕ್ಸ್ ತೆಗೀರಿ ಅಂತ ಹೇಳ್ತೀನಿ. ಯಾಕಂದರೆ ಇನ್ನೇನು ಕೊನೆ ಹಂತಕ್ಕೆ ಬಂದು ನಿಂತಿದ್ದೀವಿ ಎಲ್ಲರೂ. ಸೊ ಇನ್ನೇನು ನೆಕ್ಸ್ಟು ಕಟ್ ಆಫ್ ಬರುವಂಥ ಸಾಧ್ಯತೆ ಇದೆ. ಸೊ ಹಾಗಾಗಿ ಸ್ವಲ್ಪ ಚೆನ್ನಾಗಿ ಪ್ರಿಪೇರ್ ಆಗಿ ಸ್ನೇಹಿತರೆ, ಒಳ್ಳೆ ಮಾರ್ಕ್ಸನ್ನು ತೆಗೀರಿ ಅಂತ ನಾನು ಕೂಡ ನಿಮಗೆ ಬೆಸ್ಟ್ ಆಫ್ ಲಕ್ನ ಹೇಳ್ತಾ ಇದ್ದೀನಿ. ಸೊ ಸುಮಾರು ಜನ ಸ್ನೇಹಿತರು ಕೂಡ ಗೊಂದಲದಲ್ಲಿದ್ದಾರೆ, ಸ್ವಲ್ಪ ಯಾರ್ಯಾರೋ ವಿಡಿಯೋಗಳು ಮಾಡಿ ಕನ್ಫ್ಯೂಷನ್ ಮಾಡಿಟ್ಟಿದ್ದಾರೆ. ಹಾಗಾಗಿ ಸುಮಾರು ಜನ ಕೆಲವೊಂದು ವಿಷಯಗಳಲ್ಲಿ ಗೊಂದಲದಲ್ಲಿದ್ದಾರೆ. ಆದಷ್ಟು ಬೇಗ ನಾನು ನಾಳೆ ಅಥವಾ ನಾಡಿದ್ದು 2 ದಿವಸದಲ್ಲಿ ನಾನು ಫೇಸ್ಬುಕ್ ಲೈವ್ ಮಾಡುವ ಮುಖಾಂತರ ನಿಮಗೆ ನಿಮ್ಮ ಗೊಂದಲಗಳನ್ನು ಮತ್ತು ನಿಮ್ಗೆ ಏನಾದರೂ ಇನ್ನೂ ಡೌಟ್ಸ್ಗಳಿದ್ದರೆ ಇನ್ನು 2 ದಿವಸದಲ್ಲಿ ಆದಷ್ಟು ಬೇಗ ನಾನು ನಾಳೆ ಅಥವಾ ನಾಡಿದ್ದು ಯಾವಾಗ ನನಗೆ ಟೈಮ್ ಸಿಗುತ್ತೆ ಹೇಳೋಕ್ಕಾಗಲ್ಲ. ಸೊ ಟೈಮ್ ಸಿಕ್ಕಾಗ ನಾನು ಫೇಸ್ಬುಕ್ ಲೈವ್ ಮಾಡಿ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿನ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಮತ್ತು ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಮ್ಮ ಫೇಸ್ಬುಕ್ ಪೇಜ್ನ ಫಾಲೋ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಫೇಸ್ಬುಕ್ ಪೇಜು ಲಿಂಕು ಕೂಡ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನಮ್ಮ ಫೇಸ್ಬುಕ್ ಪೇಜು ಕೂಡ ಫಾಲೋ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ, ಧನ್ಯವಾದಗಳು.